ಅಯ್ಯೋ ಅಯ್ಯೋ, ನೀರ ಖಾಲಿ ಆಗ್ಯಾವನ. ಒಂದೆರಡು ಬಿಂದಿಗೆ ಸೇದ್ಕೊಂಡ್ರ ಬರ್ತೀನಿ. ಅತ್ತಿಯರ ಅತ್ತಿಯರ, ಬಿಟ್ಟು ಕೊಡಕ ತಯಾರಿಲ್ಲ ನನ್ನ. ನೀನು ಅವನ ಜೊತೆಗೆ ಹೋಗ್ಬೇಡ, ನಾನು ನಿನ್ನ ಬೇಕಾದ್ರೆ ಇನ್ನ ಹತ್ತಂತಸ್ತಿನ ಮನೆ ಕಟ್ಟಿಸ್ಕೊಡ್ತೀನಿ ಹಂಗ ಹಿಂಗ ಅಂದ. ನಾನು ನೀನು ಹೇಳಿದ ಮಾತೆಲ್ಲ ಹೇಳಿದ್ನ್ಯಾ, ಯಾವ ಹಂಗೆ ಇಟ್ಕೊಂತಾನಂತ ನಿಂಗೆ ಆಗುತ್ತಾನ, ಅಷ್ಟು ಧೈರ್ಯ ಐತನ ನಿನಗಂದೆ. ಅಯ್ಯಯ್ಯೋ, ನಾನು ನಾನೇನು ರಂಗ್ ಮಾಡಿದ್ರೆ ನಾನು ಹೆಂಡ್ತಿ ನನ್ನ ಸಿಗುದಿ ತೋರಣನ ಕಟ್ಬಿಡ್ತಾಳ ಅಂತಂದ. ಎಷ್ಟು ಹೆಂಡತಿಗೆ ಹೆದರ್ತಾನ ಗೊತ್ತನವ.
ಕೂಳು ನೀರು ಏನು ಬೇಕಾಗಿಲ್ಲ ಆಕಿದ್ಲಂದ್ ಇವರ ಆಡ್ಯಾಗ.
ಅತ್ತೀರ, ಕುಡಿಯಕ್ ನೀರು ಇಲ್ಲ, ಆ, ಇಲ್ಲೇ ಬಾವ್ಯಾಗ ಒಂದೆರಡು ಕೊಡ ಸೇದ್ಕೊಂಡ್ ಬರ್ತೀನಿ ರೀ.
ನೀ ಯಾಕೆ ಹೋಗಿದ್ದಿ? ಯಾಕ ಯಾರೂ ಇಲ್ಲ ನಾಳ್ ಮಕ್ಕಳು?
ಏನನ್ರಿ, ಯಾರು ಕಾಣುವಲ್ರಿ.
ಹೌದಾ? ಹ್ಞೂ ಆತು, ಎರಡು ಕೊಡ ಸೇದ್ಕೆಂಬ.
ಹ್ಞೂ ರೀ.
ಏನು ಇಷ್ಟ ಕುಂತು ಕುಂತು ಮಾನ್ಸ್ಕಂಡ ಬೆಳೆಸ್ಕೋಬೇಕಂತ ಮಾಡಿಯಾ? ಹೋಗಿ ಏನ್ರ ಆಕಿಗೆ ಸಹಾಯ ಮಾಡ್ತೀಯ? ಕುಂತಿಯಲ್ವಾ, ಹೋಗ ಎರಡು ಕೊಡ ನೀರು ಸೇದ್ಕೆಂಬೋರ್ ಇಬ್ರು ಹೋಗಿ. ಮತ್ ನೀನು ನನಗೂ ಅಧಿಕಾರ ಐತಿ, ನಾನು ಈ ಮನೆ ಸೊಸಿ ಅಂತ ಬಂದು ಕೂತಿಯಲ್ಲ.
ಯವ್ವ, ನೀವೇನ್ ಮಾಡ್ತೀರಿ ದಿನ ಮಾಡ್ರಿ, ಅಕ್ಕಿನ ಯಾಕೆ ಕರಿತೀರಿ? ಅಕ್ಕಿಗಂತವೆಲ್ಲ ಮಾಡಿ ರೂಢಿ ಇಲ್ಲ. ಆಮೇಲೆ ಆಕಿ ಆ ಹಗ್ಗ ತಗೊಂಡು, ಬಾವಿ ಹಗ್ಗ ತಗೊಂಡು ನೀರು ಸೇದಿದ್ರ ಏನಕ್ಕ ನನ್ನ ರೂಪತಿ ಕೈ ಈಗ ನೋಡಿ ಎಷ್ಟು ಸುಕೋಮಲವಾಗದವು. ಬೇಡ ಬೇಡ. ದೋಸ್ತಾ ದೋಸ್ತಾ, ವೈನಿಯರ ಆರಾಮದಿರಿ? ಅವರ ಆರಾಮದಿರಾ?
ಹ್ಞೂ ಆರಾಮದಿಂಬ ಅಲ್ಲ. ಆ, ಬಾ ಕುಂದ್ರ ಬಾ, ಚಾ ಮಾಡ್ತೀವಂತೆ.
ಇಲ್ಲಿಲ್ರಿ, ಚಾಗಿ ಕುಡ್ದ ಬಂದೀನಿ, ಹಂಗ ಸುಮ್ಮನೆ ಹೊಂಟಿದ್ನ್ಯಾ, ಆ, ಬಂದೆ ಮಾತಾಡ್ಸಿ ಹೋಗೋಣ ಇವನ್ನ ಅಂತಂದ. ಏನ್ಲೇ ದೋಸ್ತ, ಬರ್ತೀನಿ ಹೊರಗೊಂದಿಟ್ಟು? ಇಲ್ಲಪ್ಪ, ನಾ ಬರುದಿಲ್ಲ, ನಾನು ಒಂದಿಷ್ಟು ಕೆಲಸದವು, ನೀ ಹೋಯ್ ಬಾ.
ಅಣ್ಣಾರ, ಒಂದಿಟ್ಟು ದಾರಿ ಕೊಡ್ರಿ, ನಾನು ನೀರು ತರ್ಕೊಂತೀನಿ.
ಅಯ್ಯಯ್ಯ, ನೀವು ನೀರು ತರ್ತೀರಾ? ಬ್ಯಾಡ್ರಿ, ಆಳ್ ಮಕ್ಳೆಲ್ಲ ಹೋಗ್ಯಾರ್ರಿ?
ಗೊತ್ತಿಲ್ರಿ, ಯಾಕ ಇವತ್ತು ಯಾರೋ ಆಳ್ ಮಕ್ಳ ಬಂದಿಲ್ಲ.
ಹೌದಾ? ಆ, ನೀವು ಇಲ್ಲೇ ರೀ. ಆ, ಏನ್ ಕುಡಿಯಕನೆ ಏನ್ ಬಳಸಕ್ ಬೇಕಾ? ಒಂದ್ ನಾಲ್ಕೈದು ಕೂಡ ನಾನು ಸೇದಿಟ್ಟಿರ್ತೀನಿ, ನೀವು ತಗೊಂಬಂದ್ ಬೇಕಾದ್ರೆ ಹಾಕೋರಿ ಹಂಡೆಕ್ಕ.
ಹೌದಾ ಸಂಗಪ್ಪ, ಚಲೋ ಆತ್ ನೋಡ್ಲಾ. ಆ, ನಾನು ಪಾಪ ಹುಡುಗಿ ಹೆಂಗ ಏನು ಅನ್ಕೊಳಕತ್ತಿದ್ದೆ, ಭಾಳ ಒಳ್ಳೆ ಕೆಲಸ ಆತ. ಒಂದು ಕೆಲಸ ಮಾಡ್ಲಾ, ನೀನು ಅವನ್ನ ತಗೊಂಡೋಗಿ ಒಂದು ಕೊಡ ತಗೊಂಡೋಗಿ ಅಲ್ಲಿ ಒಂದು ಹಂಡೆ ಅಲ್ಲೇ ಐತಿ ಬಡಸದ, ಬಾವಿ ಕಟ್ಟಿ ಕಟ್ಟಿರ್ತೀವಿ, ತುಂಬಿಸ ಅದನ್ನ. ನಾನು ಆಮೇಲೆ ಕುಡಿಯೋಕೆ ಎರಡು ಕೊಡ ಸೇರಿ ಕೊಡುವಂತೆ ಅಂತ. ಆಯಪ್ಪ, ಪುಣ್ಯ ಬರುತ್ತೆ ನಾಳೆ ನೀ ಹೆಂಡತಿಗೆ.
ಯವ್ವ, ಯಾಕ್ ಬೇ ನನ್ ದೋಸ್ತ ಯಾಕೆ ಸೆಳ್ದು ಕೊಡ್ಬೇಕು? ಆ ಆ ಸೇತಾಳಾಕಿ.
ನೀನಂತರೂ ನಿನ್ನ ಹೆಂಡತಿಗೆ ಏನು ಸಹಾಯ ಮಾಡೋದಿಲ್ಲ, ಆಕೆಂತರೂ ಬದ್ರ ಬಿಲ್ಲಿನೂ ಏನು ಸಹಾಯ ಮಾಡೋದಿಲ್ಲ. ಸುಮ್ ಕೂತೀರಾ, ಕೂತ್ಕರಿ ಇಷ್ಟ ಮಾತಾಡಿಕೆ ಅಂತ. ಸಹಾಯ ಮಾಡಕ್ ಬಂದಿರಾಗಾರ ಮಾಡಕ್ ಬಿಡ್ರಿ. ಆ, ಸಂಗಪ್ಪ ನೀವು ಹೋಗಿರ, ಬರ್ತಾಳಾಕಿ.
ಹ್ಞೂನ್ರಿ ಅವರ.
ನಡಿಯಾ ಏ ಹುಡುಗಿ, ನಡಿ ನಡಿ ನಡಿ, ಹೇಳ್ತೀನಿ ನಡಿ.
ಎಲ್ಲೋದ್ರು ರೂಪ್ಮತಿ? ಎಲ್ಲೋದ್ಲು ನಮ್ಮವ್ವ ನನ್ನ ಹೆಂಡತಿ? ನೋಡೊಂದಿಟ್ಟು.
ಆ ಬಾವಿ ಕಟ್ಟಿಗೆ ಹೊಂಟಾರ ನೋಡು, ಅವನ ಹಿಂದೆ ಬೆನ್ ಹತ್ಕೊಂಡು.
ಹೌದಾ? ಇವ ಬ್ಯಾರೆ ಸರಿ ಇಲ್ಲಿವ, ಹೇ ಹೆಣ್ಬಾಕಿವ. ಅವ್ನ ಹೆಂಡ್ತಿನೂ ಮನ್ಯಾಗಿಲ್ಲ, ಊರಾಗಿಲ್ಲ. ಇವ ಯಾಕೆ ನಮ್ಮ ಮನೆಗೆ ಬಂದ? ನಮ್ಮವ್ವ ಎಂದೋ ಅವನ ಮನೆಗೆ ಸೇರ್ಸ್ಲಾರ್ದಕ್ಕಿ ಅವನ್ ಸಹಾಯ ಕೇಳಕತ್ತಾಳ. ಹೋಗಿ ಹೋಗಿ ಕರನ ಬಾವಿ ಕಟ್ಟಿಗೆ ಹೋದ್ರ?
ಅವ ಅಂತರೂ ಬಾವಿ ಕಟ್ಟಿ ಹೋಗ್ಯಾನ, ಇವರಿಬ್ರು ಇಲ್ಲಿ ನಿಂತಾರ ಬಾಗಲ್ದಾಗ. ಅತ್ತಿಯರ, ಅವ ಸರಿ ಇಲ್ರಿ, ನೀವೇನ್ರಿ ಅವನ ಜೊತೆಗೆ ನೀರ್ ತಗೊಂಬ ಅಂತ ಹೇಳ್ತಿರಲ್ಲ? ಅವ ನೋಡೋ ದೃಷ್ಟಿನ ಸರಿ ಇಲ್ಲ, ಇಡೀ ಊರ ಮಾತಾಡ್ಕೋತೈತಿ ಅವನ ಬಗ್ಗೆ. ನೀವು ಹೋಗಿ ಹೋಗಿ ಅವನ ಅವ ನೀರ್ ಸೇರ್ಕೊಡ್ತಾನ ತಗೊಂಬ ಅಂತೀರಿ.
ನೋಡವ್ವ, ಯಾ ಗಂಡ ಆದ್ರೂ ಎಂಥ ಗಂಡಸಾದ್ರೂ ಅವನ ಪಕ್ಕಕ್ಕೆ ಇಬ್ಬರು ಇನ್ನ ಇಬ್ಬರು ಹುಡುಗಿಯರಿದ್ರು ಅವ ಕಟ್ಕೊಂಡಿರೋ ಹೆಂಡತಿ ಬೇರೆ ಯಾರ ಜೊತೆಗಾರ ನಕ್ಕಂತ ಚಂದಾಗ ಆಡ್ಕಂತ ಮಾತಾಡ್ತಾರ ಅಂದ್ರೆ ಸಿಟ್ಟು ಬಂದ ಬರುತ್ತೆ. ಅವಂಗ ಆ ಸಿಟ್ಟು ಬರಲಿ ಅನ್ನೋ ಕಾರಣಕ್ಕನ ನಾನು ಅವನ್ನ ಇರು ಅಂದಿದ್ದು. ತಡಿ, ಅಲ್ಲಿ ಬಾವಿ ಹತ್ರ ಹೋದ್ರೆ ಕೇಳೋದಿಲ್ಲ ಇವು ಮಾತಾಡೋದು. ನಾನು ಆಚೆಗೆ ಹೋಗ್ತೀನಿ. ನಾನು ಆಚೆಕಂದ್ರೆ ಪೂರ ಹೋಗೋದಿಲ್ಲ. ಅವ ಏನ್ರ ನಿನಗೆ ಕೈ ಮುಗಿ ಮುಟ್ಟಿ ಮಾತಾಡ್ಸಕ್ಕೆ ಬಂದ ಕಪಾಳ ತೆಗೆದು ಬಿಡು, ನಾ ಇರ್ತೀನಿ. ಹಂಗ ಏನಣ್ಣ ಹೆಂಗಣ್ಣ ಅಂತಂದು ನಕ್ಕೊಂತ ಮಾತಾಡ ನೋಡೋಣ. ಅಣ್ಣ ಅನ್ನೋದು ಅವ್ನು ಕೇಳಬಾರ್ದು, ಇವಂಗಟ ಕೇಳ್ಬೇಕು. ತೀತಾ
ಅತ್ತಿಯರ, ಇದು ಯಾಕೋ ಸರಿ ಹೋಗ್ವಲ್ರಿ, ಆಮೇಲೆ ಊರನ್ನಾರ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ.
ನಾ ಅದಿನಲ್ಲಲೇ, ನೀ ಯಾಕೆ ತಲೆ ಕೆಶಂತಿದಿ? ನೀ ಸುಮ್ಮನಿರು, ನಾ ಹೇಳ್ದಂಗೆ ಕೇಳು. ಅತ್ಲಾಗ ಹಿಂದೆ ನಿಂತಿರ್ತೀನಿ ನಾನು ಬಾಗಲ್ದತ್ಲಾಗ ಕದ್ದಿಂದ ನಿಮ್ಮೆಲ್ಲಕ್ಕ ಕರಿಯೋನ್ ಹೇಳ್ತೀನಿ. ಏನು ಏನು ಮಾಡ್ತಿದಿ? ಹಾಂ, ಅದು ಹೊಗೆ ಕಲ್ಲಲ್ಲಿ ಐತಲ್ಲ, ಅದನ್ನ ಇನ್ನೊಂದು ಚೂರು ಅತತ್ತ ಹಾಕಂತ ಹೇಳಿ. ಹ್ಞೂ
ಹ್ಞೂ ಆತಲ್ರಿ. ಸಂಗಪ್ಪಣ್ಣ, ಎಣ್ಣ?
ಹೇಳ್ ಸುಜಾತ, ಏನ ನೀರ್ ಸೇರ್ಕೊತೀನಿ ಬಾ.
ಹಾಂ, ಸೇರ್ ಕೊಡುವಂತೆ ಅಂತಣ್ಣ. ಅದು ಹೊಗೆಕಲ್ಲಲ್ಲಿ ಹಾಕ್ಯಾರ ನೋಡು, ಇವತ್ತಾಕ ಆಳು ಬಂದಿಲ್ಲಪ್ಪ. ಒಂದೀಟದ್ ಮತ್ತತ್ತ ಹಾಕ್ತೇನೆ, ತೀರಾ ಬಾಕ್ಲಿಕ್ಕಾಗೈತಿ.
ಯಾವ್ದಾದ?
ಅಲ್ಲಣ್ಣ ಅಲ್ಲಣ್ಣ, ನಿನಗೆ ಅಷ್ಟಕ್ಕೊಂದು ಶಕ್ತಿ ಐತೆ ಅಂತ ಮಾಡಿದ್ನು ಬಿಡಪ್ಪ, ಶಕ್ತಿ ಇಲ್ಲನ?
ಅಲ್ರಿ ವೈನಿ, ಅದ್ ಹೆಂಗಂತೀರಿ ನೀವು ನಂಗೆ ಶಕ್ತಿ ಇಲ್ಲ ಅಂತಂದ? ನೋಡ್ರಿ ಇಲ್ಲಿ ಎಷ್ಟು ಶಕ್ತಿ ಐತಿ ನನಗ. ಗಂಡ್ಸದೀನ್ರಿ ಗಂಡ್ಸ, ರಟ್ಟೆ ಗಾತ್ರದ ಮೀಸೆದಾವು ಮಕದ ಮ್ಯಾಗ. ಅದ್ ಹೆಂಗ್ ಎತ್ತಕಲ್ ನೋಡ್ರಿ.
ಎತ್ತ್ಯಾಕಣ್ಣ? ನೋಡ್ತೀನಿ, ನಾನು ನೋಡಕ ನಿಂತೀನಲ್ಲ ಎಷ್ಟು ಶಕ್ತಿ ಐತೆ ಅಂತ ಹೇಳಿ.
ಹೌದಾ? ಹಂಗ ನೋಡ್ರಿ ಈಗ ಹೆಂಗ್ ಎತ್ತಾಕ್ತೀನಿ.
ನಿಮ್ ಕೈಲಾಗಲ್ ಬಿಡ್ರಣ್ಣ.
<laughs> ಆಗತ್ತವ ತಡಿ, ಆಗತ್ತಾ?
ಆದ್ರೂ ಈ ಮನ್ಯಾಗ ಬ್ಯಾಸರ ಆಗತ್ತಪ್ಪ. ನನ್ನ ಗೆಳತಿಯರೆಲ್ಲರೂ ಇಲ್ಲಿ ಬರಕ್ಕಾಗಲ್ಲಲ್ಲ. ನಾನು ಹೋಗಿ ಬರ್ಲಾ ಒಂದಿಟ್ಟು? <laughs> ಮೆಲ್ಕ ಮೆಲ್ಕ ಏನಾರ ಮಾಡ್ಕೊಂಡಿರಿ, ಮೆಲ್ಕ ಹೇಳಿರಿ. ನಾ ಏನ ಹೇಳಕತ್ತೀನಿ, ಎಲ್ಲ ನಿಮ್ ಲಕ್ಷ? ನನ್ ಗೆಳತ್ಯಾರ ಹತ್ರ ಒಂದಿಟ್ ಮಾತಾಡ್ ಬರ್ಲಾ?
ಏ ನನಗ್ ನೋಡ್ರಿ ಇಲ್ಲಿ ಎಷ್ಟೈತಿ ಶಕ್ತಿ, ನೀವ್ ಹಂಗ ಅನ್ನಕ ಹೋಗ್ಬೇಡ್ರಿ, ಎಳದ್ ಹಾಕ್ತಿ ನೋಡ್ರಿ ಈಗ.
ಏ ಹುಡುಗಿ, ಒಂದಿಷ್ಟು ನೀರು ತಂದು ಕೊಡ್ಬಾ ಇಲ್ಲಿ.
ಯಾಕ್ರಿ, ಯಾಕ್ ತಂದ್ ನೀರ್ ತಂದ್ ನಾ ಕೊಡ್ಬೇಕು? ನಿಮ್ಮ ಕೈ ಕೊಟ್ಟಿಲ್ಲ ದೇವ್ರು, ಏನ್ ಕಾಲ್ ಕೊಟ್ಟಿಲ್ಲ? ಹೋಗ್ ನಡ್ಕೊಂಡು ಹೋಗ್ ತಗೋರಿ. ಅಷ್ಟಕ್ಕೂ ನನಗೆ ಕೇಳಕತ್ತೀರಿ ನೀವು? ನಿಮ್ ಸೊಸಿ ಅದಾಳಲ್ಲ, ನಿಮ್ ಸೊಸಿ ಕರ್ದು ಹೇಳ್ರಿ, ಹಾಕ್ ಕೊಡ್ತಾಳ. ಅಲ್ಲಿ ನಿಂತ್ಕೊಂಡು ಅಂಗಳದಾಗ ಯಾರ ಬ್ಯಾರೆ ಗಂಡ ಮಕ್ಳ ಜೊತೆಗೆ ಗರ್ ತಿಂತೀರಿ, ಹೆಂಗ್ ಹಲ್ಕಿಸಿತಾಳ?
ಅಯ್ಯ, ಆಕೇನ್ ಬ್ಯಾರ ಜೊತೆ ಹಲ್ಕಿಸಕತ್ತಾಳ? ಹಲ್ಕಿಸಕತ್ತಿರೋದನ್ನ ಅವ್ರ ಅಣ್ಣನ ಸಮಾನ ಅದನವ ಆ ಸಂಗ್ಯಾ, ಅವನ ಜೊತೆ ಮಾತಾಡಕತ್ತಾಳ. ಮತ್ತೆ ಯಾಕ ಆಳ ಯಾರು ಬಂದಿಲ್ಲ ನೋಡು. ಮತ್ ನೀ ಹಾಕ್ತೇನ ಅದನ್ನ ಕಲ್ಸರಿಸಿ? ಏನಲ್ಲಿ ಕುಂತಾನಲ್ಲ, ಕಣ್ಣಿದ್ರು ಕಣ್ಣಿಲ್ಲ ಅಂದ್ರೂ ಕಣ್ಣು ಅದಾವ ನಂಗ, ಕಣ್ಣು ಈಟಗಳ ಬಿಟ್ಕೊಂಡು ಏನ್ ಅವ ಹಾಕ್ತಾನ ಹೋಗಿ.
ಯವ್ವ, ನೀ ಯಾಕೆ ಒಳಗ್ ಬಂದ್ಬೆ?
ನೀ ಯಾಕೆ ಒಳಗ್ ಬಂದಿ? ನನ್ನ ಮನಿಲ ಯಾಕ? ನಿಮ್ಮಿಬ್ಬರನ್ನ ಕೇಳಿ ಹೇಳಿ ಬರ್ಬೇಕ ನಮ್ಮ ಮನೆ ಒಳಗ? ಒಂದಿಸ್ ನೀರ್ ತಂದು ಕೊಡಂದ್ರ ನಾ ಈ ಅಂತ ಬರಿ ಮಾಡ್ತಾಳೆ ಈಕಿ. ಇನ್ ಈಕೇನ್ರ ಯಾರನ್ನಾರ ಚೆನ್ನಾಗಿ ನೋಡ್ಕೊಳಕ್ಕೆ ನೀಕಿ? ಹಾ, ಇಟ ಮೂರ್ ಹೊತ್ತು ಹಲಕಿಸ್ಕೊಂಡ್ ಕುಂದ್ರು ಕೀಕಿ. ಏನಾರ ಮಾಡಪ್ಪ, ನಾನ ಹೋಗಿ ತಗೊಂಡ್ ಕುಡಿತೀನಿ.
<laughs> ಎಳ್ದೆ ನೋಡಿದ್ರಾ? ಯವ್ವ, ಯಾಕಂತ ಪರಿ ನಾಕತ್ತಾರ ಬಿ ಅವ್ರಿಬ್ರು? ಏನ್ ಏನ್ ನಡ್ಸ್ಯಾರ ಅವ್ರು? ನೀ ಹೊರಗ್ ಹೋಗಿದ್ದಿಲ್ಲ ನೀರ್ ಸೇದಕ, ಈಗ ಏನ್ ಮಾಡಕತ್ತಾರ ಅವ್ರು? ಇಂಥ ಪರಿ ನಗ್ತಾರಲ್ಲ. ಅಂಗಳದಾಗ ಅದಿನ ಕಬರ್ ಇಲ್ಲಾರ್ದಾಗ ಏನ್ ಹಾಕಿದು?
ಅಕ್ಕಿದೇನ್ಲ ಅಕ್ಕಿದೇನು ಅಕ್ಕಿದೇನಂತ ಕೇಳಕ್ ನಿನಗೇನ್ರ ಅಧಿಕಾರ ಉಳ್ಸಂಡಿ ನೀನು? ಯಾವಾಗ ಈಕಿಂಗ್ ಕರ್ಕೊಂಬಂದ್ ಮನ್ಯಾಗ ಇಟ್ಕೊಂಡೆಲ್ಲ ಅವಾಗ ನಿನಗೆ ಯಾವ ಅಧಿಕಾರನೂ ಇಲ್ಲ. ಏನ ಈಗ ಬಂದಾನ ಈಗ ದೊಡ್ಡದಾಗ ಕೇಳಕ ಏನು ಏನು ಅಂತಂದು.
ನಾನು ಹೋಗ್ತೀನಿ, ಇದು ನಾನ್ ಹೋದ್ರ ಬಗೆಹರಿಯೋದು. ನಮ್ಮವನು ಯಾಕ ಮೂರು ಬಿಟ್ಟು ನಿಂತಂಗ ಹೇಳ.
ಹ್ಞೂನ್ಲ, ಮೂರು ಬಟ್ಟ ನಿಂದಿರ್ಬೇಕು ಮತ್ತ. ಈಗ ನೀನು ಮೂರು ಬಿಟ್ಟು ಹೆಂಗ ಈಕಿನ ಕರ್ಕೊಂಬಂದ್ ಮನ್ಯಾಗ ಇಟ್ಕೊಂಡು ನೋಡು, ಮಂದಿ ಏನಂತಾರ, ಮಕ್ಳು ಏನಂತಾರ, ಹೆಂಗ ಏನು ಏನು ವಿಚಾರ ಮಾಡ್ದ ಕರ್ಕೊಂಬಂದ್ ಇಟ್ಕೊಂಡಿದಿ? ಮತ್ತ ಹಂಗ ನಾವು ಹಿಂದೆ ಮುಂದೆ ಯಾಕೆ ಯೋಚನೆ ಮಾಡ್ಬೇಕಲ್ಲ ಬಿಡ. ಆಕಿಗ್ ತಿಳಿದಿದ್ದ ಯಾಕೆ ಮಾಡ್ತಾಳ, ನಿನಗ್ ತಿಳಿದಿದ್ ನೀ ಮಾಡ್ತೀಯಲ್ಲ, ನೀನ್ ಯಾಕಿಂತ ಪರಿ ಪೆಚ್ಚಾಡಕತ್ತಿದ್ದಿ?
ಮಾಡ್ತೀನಿ ತಡಿ, ಹೋಗ್ತೀನಿ ನಾನು.
ಸುಮ್ ಕುಂದಿರ್ತೀರೇನು ಸ್ವಲ್ಪ? ನಾ ಇಲ್ಲೇನೋ ಕೇಳಕತ್ತೀನಿ, ಅದಕ್ಕೆ ಉತ್ತರ ಕೊಡ್ವಲ್ರಿ. ಅಲ್ಲಿ ಅವ್ರು ಏನೋ ನಗೋದಕ್ಕೆ ನಿಮ್ಗೆ ಅಷ್ಟು ನಿಮಗೆ ಆಸಕ್ತಿ ಐತಿ.
ಅದು ಹಂಗಲ್ ರೂಪತಿ, ಅಂಗಳದಾಗ ನಿಂತ್ಕೊಂಡು ಅಷ್ಟಕ್ಕೊಂದು ಹಲ್ಕಿಸೋದು ಏನೈತೆ ಅವಶ್ಯಕತೆ?
ಅವಶ್ಯಕತೆ ಏನೈತ ಏನಿಲ್ಲ, ಬರ್ತಾಳಲ್ಲ ಬಂದಾಗ ಕೇಳುವಂತ್ರಿ ಅಂತ. ಈಗ ನೀವೇನ್ ಹೇಳಿದ್ರಿ? ನಾನು ಮೂರು ಹೊತ್ತು ನಿಮ್ ಜೊತೆಗೆ ನಿನ್ ಜೊತೆಗೆ ಹೊತ್ಕೊಂಡಿರ್ತೀನಿ ಅಂತ ಹೇಳಿದ್ರಿಲ್ಲ, ಈಗ ಮತ್ತೆ ಬಿಟ್ಟು ಹೋಗೋದು ನನ್ನ? ಸರಿ, ನೀವು ಹೋಗ್ರಿ ಹತ್ರ, ನಾನು ನನ್ನ ಗೆಳತರ ಹತ್ರ ಹೋಗಿ ಬರ್ತೀನಿ, ಹೋಗ್ಲಾ?
ಬೇಡ, ಎಲ್ಲೂ ಹೋಗೋದೇನು ಬೇಕಾಗಿಲ್ಲ, ನಾನು ಅದೇನಿಲ್ಲ. ನಿನಗೆ ಬೇಸರ ಆದ್ರೆ ನನ್ನ ಹತ್ರ ಮಾತಾಡು. ಏನ್ ಗೆಳತರ ಬೇಕು ನಿಂಗೆ ಮಾತಾಡಕ? ನನ್ನ ಹತ್ರ ಮಾತಾಡ್ದಿರಂಥದ್ದು ಏನ್ ಮಾತಾಡ್ತೀನಿ ಗೆಳತರ ಹತ್ರ? ಹಾ,
ನೀವೇ ಹೋಗ್ತೀನಿ ಹೋಗ್ತೀನಿ ಅಂತೀರಿ, ನಂಗೆ ಬೇಸರ ಆಗತ್ತೆ ಮತ್ತ, ಅದಕ್ಕೆ ನಾನು ಹೋಗ್ತೀನಿ ಅಂದೆ.
ನಾ ಎಲ್ಲೂ ಹೋಗಲ್ಲ, ಕುತ್ಕೋ ಸುಮ್ನ.
ಅದ್ಗೆಮ್ಮ, ಒಂದಿಷ್ಟು ಕುಡಿಯಕ್ ನೀರ್ ತರ್ರಿ. ಅಂತೂ ಇಂತೂ ನನ್ನ ಕೈಲಿ ಕೆಲಸ ಮಾಡಿಸಿ ನನ್ನನ್ನು ಹೈರಾಣ ಮಾಡಿದ್ರಿ ನೀವು. ಮತ್ತೆ ಏನ್ ದೋಸ್ತ ಸಮಾಚಾರ? ಹಾ, ಆಳ್ಯಾಕ್ ಬಂದಿಲ್ಲ? ಏನಾರ ಆಳಿಗೆ ಬ್ಯಾಡಂದೇನ? ಅದ್ಗೆಮ್ಮನೂ ಗೊತ್ತಿಲ್ಲ ಅಂತಾರ, ಅವರು ಗೊತ್ತಿಲ್ಲ ಅಂತಾರ. ನಂಗೂ ಗೊತ್ತಿಲ್ಲ ಯಾಕೆಲ್ಲರೂ ಮಾತಾಡ್ಕೊಂಡ್ ಬಂದಾರ ಅಂತಂದು. ನೀನೇನು ನಮ್ಮನೆ ಹತ್ರ ಬರೋದು? ಹಾ.
ಅಲ್ಲೇ ಅಡಿಗೆ ಮನೆ ಬರ್ರಿ, ಚಾ ಮಾಡ್ತೀನಿ, ಚಾ ಕುಡಿಯುವಂತ್ರಿ ಅಂತ ಸಂಗಪ್ಪಣ್ಣ.
ಆ? ನನ್ನನ್ನು ಕರೆದ್ರ?
ಹ್ಮ್, ನಿಮ್ಮನ್ನೇ ಕರ್ದೆ. ಚಾ ಕಿಟ್ಟಿನಿ, ಅಲ್ಲೇ ಚಾ ಕುಡಿದು ನೀರು ಕುಡಿದು ಬರುವಂತ್ರಿ ಅಂತ ಬರ್ರಿ.
ಹಾ ಹಾ.
ನಂಗೊಂದಿಟ್ಟು ಚಾ ಕೊಡು. ನಾನ ಏಕ ನಿಂಗ್ ದೇವ್ರು ಕೈ ಕಾಲು ಕೊಟ್ಟಿಲ್ಲನ? ಎದ್ದೋಗ್ ತಗೋ. ಏ, ಹೇಳ್ದಷ್ಟು ಬಾಯಿ ಮುಚ್ಕೊಂಡು ಮಾಡು. ಏ, ನೀ ಯಾವಕ್ಕಿಂತ ನಾನ್ ನೀ ಹೇಳ್ದಂಗೆ ಕೇಳ್ಬೇಕು? ಆ, ನೀನೇ ನನಗ ಅತ್ತ ಏನ್ ಮಾಡ್ಕೊಂಡಿರ ಗಂಡನ? ಬಾಯಿ ಮ್ಯಾಗ ತೆಗೆದು ಬಿಟ್ಟೆ ಅಂದ್ರೆ ನೋಡು ಏನಾಗತ್ ನಿಂದು, ನೋಡ್ಕೊ ನೀ ಪರಿಸ್ಥಿತಿನ.
ಏಯ್, ಅಕ್ಕಿಗೆ ಯಾಕೆ ಬೈತಿದಿ? ಈಗ ಚಾ ಕುಡ್ತಿಲ್ಲ ನೀನು ಸ- ಸಂಗ್ಯಾಗ? ಅದ್ರಾಗ ಅಕ್ಕಿ ಒಂದ್ ಗುಟ್ಟು ಗಿಡು, ನನಗೊಂದ್ ಗುಟ್ಟು ಕೊಡು. ಏನ್ ತಪ್ಪು ಕೇಳಲ್ಲ ಅಕ್ಕಿ.
ನಾನು ಈ ಮನೆ ಸೊಸಿ ಅಂತ ಬಂದಿರೋದು. ನನ್ನ ಗಂಡಂದು ನನ್ನ ಅತ್ತಿದ ಚಾಕರಿ ಇದ್ರೆ ಹೇಳ್ರಿ, ಮಾಡ್ತೀನಿ. ಸಿಕ್ ಸಿಕ್ಕರ್ ದಾರಿಗೆ ಹೋಕರಿಗೆಲ್ಲ ಮಾಡಕ್ ನನಗೇನು ಅವಶ್ಯಕತೆ ಇಲ್ಲ.
ಮತ್ತ ಸಂಗ್ಯಾನ್ ಮಾಡ್ತಿದ್ದಿ? ಆತನ ಜೊತೆ ಹಲ್ಕಿಸ್ಕೊಂಡ್ ನಿಂದಿರ್ತಿದ್ದಿ?
ನನಗೆ ಬೇಕಾದವ್ರಿಗೆ ಮಾಡ್ತೀನಿ ರೀ, ನನಗೆ ಬೇಡ ಅಂತಂದ್ರೆ ಮಾಡಂಗಿಲ್ಲ. ಯಾರು ಎಲ್ಲೂನು ಈ ಪ್ರಪಂಚದಾಗ ಸೌತಿಯವ್ರಿಗೆ ಚಾಕ್ರಿ ಮಾಡಿರೋದು ಯಾರು ನೋಡಿಲ್ಲ. ಆಕಿ ನನ್ನ ಸೌತಿ, ಆಕಿ ಮನ್ಯಾಗ ಅದಾಳಂದ್ ಮಾತ್ರಕ್ಕ ಆಕಿದೆಲ್ಲಾನು ಚಾಕ್ರಿನ ಮಾಡ್ತೀನಿ ಅಂತ ಅಲ್ಲ, ತಿಳಿತಾ? ನೀವು ಬರ್ರಿ.
ಸುಜಾತ, ಸುಜಾತ!
ನೀವು ನೋಡಿದ್ರ ನೀನೇನು ಕೆಲಸ ಮಾಡ್ಬೇಡ, ರಾಣಿ ಹೆಂಗ್ ಕುತ್ಕೋ ಹಂಗಿಂಗಂದ್ರಿ. ಈಗ ನೋಡಿದ್ರೆ ನೀನ್ ಹೆಂಡತಿ ಬಾಯಿ ಬಂದಂಗ ಮಾತಾಡಿ ಹೋದ್ಲಂಗ ಅವಮಾನ ಮಾಡಿ.
ಹೋದ್ಲಕ್ಕಿ. ಏ ಸುಜಾತ, ಸುಜಾತ! ಸಂಗ್ಯಾ, ಲೇ ಸಂಗ್ಯಾ, ಇವನು ಹೋದ್ನನ?
ಹ್ಮ್, ಆಕಿಂದ ಹೋದ ಅವನು. ಎಷ್ಟು ಸೊಕ್ಕಿರ್ಬಾರ್ದು ನಿಮ್ಮ ಹೆಂಡತಿಗೆ. ಯಾರ ಆಳ್ ಕೈಲಿ ಏನ ಮಾಡಿಸ್ಕೊಳ ಅಂದ್ರೆ ಮನ್ಯಾಗ ಒಬ್ರು ಆಳು ಕಾಣವಲ್ರು. ಹೆಂಗ್ ಹಿಂಗಾದ್ರ?
ನೀ ಕೂತ್ಕೋ, ನಾನಾ ಹೋಗಿ ತಗೊಂಬರ್ತೇನೆ, ಇಸ್ಕೊಂಬರ್ತೇನೆ. ನೀನು ಆರಾಮಾಗಿರು, ನೀನು ಸಿಟ್ ಮಾಡ್ಕೋಬೇಡ, ಆರಾಮ್ ಕೂತ್ಕೋ.